ಈ ಜಿಲ್ಲೆ ನಮ್ಮ ಇಡೀ ಕರ್ನಾಟಕದಲ್ಲೇ ಒಂದು ಪ್ರಾಮುಖ್ಯತೆಯನ್ನು ಹೊಂದಿರುವ ಜಿಲ್ಲೆ. ಇಲ್ಲಿ ನಮಗೆ ಒಂದು ಅವಕಾಶ ಸಿಕ್ಕಿರೋದು ತುಂಬ ಹೆಮ್ಮೆಯ ವಿಚಾರ. ನಾನು ಕನ್ನಡದವನಾಗಿದ್ದರಿಂದ ಹುಟ್ಟಿದಾಗಿಂದನೂ ಜೋಗಕ್ಕೆ ಬಂದಿದ್ದೀವಿ. ನಾವು ಫ್ಯಾಮಿಲಿ ಜೊತೆ ಜೋಗ ನೋಡಿದ್ದೀವಿ, ಇಲ್ಲಿ ಲಯನ್ ಸಫಾರಿ ಇಲ್ಲಿಗೂ ಬಂದಿದ್ದೀವಿ. ಸೊ ಇದನ್ನೆಲ್ಲ ನೋಡಿ ಬಂದು ಈ ಒಂದು ಜಾಗದಲ್ಲೇ ನನಗೆ ಕೆಲಸ ಮಾಡೋಕ್ಕೆ ಅವಕಾಶ ಸಿಕ್ಕಿರೋದು ನನ್ನ ಒಂದು ಭಾಗ್ಯ ಅಂತಲೇ ಹೇಳ್ಬೋದು. ಆಮೇಲೆ ಈ ಮಲೆನಾಡಿನ ಜನತೆ ಬಗ್ಗೆ ನನಗೆ ಮತ್ತು ಮಲೆನಾಡಿಗೆ ಯಾಕೆ ಒಂದು ಒಂದು ಭಾವುಕ ಸಂಬಂಧ ಅಂತ ಅಂದರೆ, ನಾನು ಓದಿದ್ದು ಆಂಗ್ಲ ಮಾಧ್ಯಮದಲ್ಲಾಗಿದ್ರೂ ಕೂಡ ನನ್ನ ಪರೀಕ್ಷೆಯನ್ನು ನಾನು ಕನ್ನಡ ಸಾಹಿತ್ಯದನ್ನೇ ತಗೊಂಡು ಬರೆದಿದ್ದು. ಇಲ್ಲಿ ಯಾರು ನಮ್ಮ ಕುವೆಂಪು ಅವರಾಗಿರ್ಬೋದು, ಪೂರ್ಣಚಂದ್ರ ತೇಜಸ್ವಿಯವರಾಗಿರ್ಬೋದು, ಮತ್ತು ಅನಂತಮೂರ್ತಿಯವರಾಗಿರ್ಬೋದು, ಅವರೆಲ್ಲರೂ ಕೂಡ ಅವರಿಂದಾನೇ ನಾನಿವತ್ತಿಲ್ಲಿ ಇದ್ದರೆ ಇದ್ದೀನಿ ಅಂತ ಹೇಳಿದ್ರೆ ತಪ್ಪಾಗಲಾರ್ದು. ಅದಕ್ಕೋಸ್ಕರನೇ ಈ ಸಂಬಂಧವನ್ನು ಇನ್ನೂ ಗಾಢವಾಗಿ ಮಾಡ್ಕೊಳೋದಕ್ಕೆ ಪ್ರಾಯಶಃ ಈ ಒಂದು ಅವಕಾಶ ಸಿಕ್ಕಿದೆ. ಶಿವಮೊಗ್ಗ ಅಂದಿದ ತಕ್ಷಣ ಕೆಲವು ವಿಚಾರಗಳು ಇಮಿಡಿಯೇಟಾಗಿ ಬಂದ್ಬಿಡುತ್ತೆ. ನಿಮಗೆ ಗೊತ್ತಿದ್ದ ಹಾಗೆ ಸೆನ್ಸಿಟಿವ್ ಡಿಸ್ಟ್ರಿಕ್ಟ್ it is. ಮತಿ ವಿಚಾರದಲ್ಲಿ ಆಗಿರ್ಬೋದು, ಮತ್ತು ರಾಜಕೀಯ ವಿಚಾರದಲ್ಲಿ ಆಗಿರ್ಬೋದು, ಇತರೆ ವಿಚಾರದಲ್ಲಿ ಆಗಿರ್ಬೋದು ಕೂಡ ಒಂದು ಸೂಕ್ಷ್ಮವಾದ ಜಿಲ್ಲೆ ಅಂತ ಎಲ್ಲರಿಗೂ ಗೊತ್ತಿದೆ. ಆ ಸೂಕ್ಷ್ಮತೆಯನ್ನು ನಾವು ಜನರ ವಿಶ್ವಾಸದ ಮುಖಾಂತರ ಒಂದು ನಾವು ಸ್ಟಿಚ್ ಮಾಡಬೇಕಾಗತ್ತೆ. ಅದಕ್ಕೆ ನಾವು ಯಾವಾಗಲೂ ಹೇಳೋದು, ಕೇವಲ ನಮ್ಮ ಜಿಲ್ಲಾಡಳಿತ ಒಂದರದೇ ಅಲ್ಲ, ಅದು ಜಿಲ್ಲಾಡಳಿತದ ಜೊತೆಗೆ ನಮಗೆ ಸಾರ್ವಜನಿಕರ ವಿಶ್ವಾಸ ಕೂಡ ಬೇಕಾಗುತ್ತೆ. ಅವರ ಏನು ವಿಚಾರ ವಿನಿಮಯಗಳಿದೆ ಅದನ್ನು ಅದಕ್ಕೆ ಸ್ಪಂದಿಸೋದಕ್ಕೆ ನಾವೆಲ್ಲ ಇರೋದು. ಸೊ ಆ ನಿಟ್ಟಿನಲ್ಲೇ ನಾವೆಲ್ಲರೂ ಸೇರಿ ಕೆಲಸ ಮಾಡೋದು ಮಾಡ್ತೀವಿ ಅಂತ ಒಂದು ಖುಷಿಯಿಂದ ಹೇಳ್ಬೋದು ನಾನು. ಸಾಹೇಬರು ನಮಗೆ ಮುಂಚೆಯಿಂದನೂ ಪರಿಚಯ, ಅವರ ಜೊತೆ ನನಗೆ ಒಂದು ಕೆಲಸ ಮಾಡೋಕ್ಕೆ ಸಿಕ್ಕಿರೋದು ಕೂಡ I am very happy. ಒಟ್ಟಿಗೆ ಬಂದಿದ್ದೀವಿ, ಅದಕ್ಕೇನೆ ಒಟ್ಟಿಗೇನೆ ನಾವು ಜನರ ಒಂದು ಸಾಗರದಲ್ಲಿ ಎಲ್ಲರ ಜೊತೆನೂ ಕರ್ಕೊಂಡು ಮುಂದೆ ಹೋಗ್ತೀವಿ ಅನ್ನೋ ವಿಶ್ವಾಸ ನನಗಿದೆ. We always look forward to a very pleasant interaction with the press. ನೀ you are the bridge, ನೀವೇ ಸೇತುವೆ ನಮ್ಮ ಮತ್ತು ಜನರ ಮಧ್ಯೆ. ಅವರ ಸಮಸ್ಯೆಗಳೇನಾಗಿದ್ದರೂ ನಮ್ಮ ಗಮನಕ್ಕೆ ತರ್ತೀರಾ, ನಮ್ಮ ವಿಚಾರ ವಿನಿಮಯಗಳೇನಿದ್ರು ಅವರ ಗಮನಕ್ಕೆ ತರ್ತೀರಾ. So you play a very very important role. And ಈ ಒಂದು ಕಾರ್ಯಕ್ರಮ it shows it shows your ನಿಮ್ಮ ಕಾಳಜಿ ನಮಗೆ ಇದರಲ್ಲೇ ಕಾಣಿಸುತ್ತೆ. ನಿಮಗೆ ಸಮಾ ಸಾಮಾಜಿಕ ಕಾಳಜಿ ಏನಿದೆ ಈ ಒಂದು ಪ್ರೋಗ್ರಾಮ್ ಪ್ರತಿ ಬಾರಿಯೂ ಈ ಥರ ನೀವು ಆ, ಒಂದು ಡಿ ಸಿ ಅವರಾಗಿರ್ಬೋದು, ಎಸ್ ಪಿ ಅವರಾಗಿರ್ಬೋದು, ಬಂದಿದ ತಕ್ಷಣ ಅವ್ರಿಗೆ ನೀವು ಕರೆಸಿ ಈ ಥರ ಮಾತಾಡೋದ್ರಲ್ಲೇ ಗೊತ್ತಾಗುತ್ತೆ ನಿಮಗೆ ಎಷ್ಟು ಕಾಳಜಿ ಇದೆ ಅಂತ. ಆ ಕಾಳಜಿಯನ್ನು ನಾವು ಬೆಳೆಸ್ಕೊಂಡು ಉಳಿಸ್ಕೊಂಡು ಆ, ಹೋಗೋಣಂತೆ. ಆ, ಅದರ ಜೊತೆಗೆ ಯಾವ ಇಲ್ಲಿ ಒಂದು ಸ್ವಲ್ಪ ಇಲ್ಲಿಗಲ್ ಆ್ಯಕ್ಟಿವಿಟೀಸ್ ಬಗ್ಗೆನೂ ಕೂಡ ಆ, ಒಂದು ಎರಡು ಮೂರು ವಿಚಾರಗಳು ಈ ಒಂದು ತ್ರೀ ಫೋರ್ ಡೇಸಲ್ಲಿ ನನಗೆ ತಿಳಿದಿದೆ. ಇನ್ನೂ ಅದ್ರ ಬಗ್ಗೆ ಅಧ್ಯಯನ ಮಾಡೋದಿದೆ. ಆದರೂ ಕೂಡ ಅದ್ರ ಬಗ್ಗೆ ಏನು ನಮಗೆ ಸಿಕ್ಕಿದೆ ಇನ್ಫಾರ್ಮೇಷನ್ನು, ಅದ್ರ ಮೇಲೆ ಖಂಡಿತವಾಗ್ಲೂ ಕಠಿಣ ಕ್ರಮವನ್ನೇ ನಾವು ತೊಗೊತೀವಿ. ಅದಕ್ಕೆ ಬಂದಿರೋದು. ಸೊ ಆ್ಯಂಡ್ ಫಸ್ಟ್ ಡೇನು ಹೇಳಿದ್ದೆ, my main aim is ನಶೆ ಮುಕ್ತ ಶಿವಮೊಗ್ಗ ಅಂತ. ಆ, ನಾವು ಎಲ್ಲಿ ತನಕ ಈ ಡ್ರಗ್ಸ್ ಅನ್ನೋ ಒಂದು ಆ, ಮಾದಕ ವಸ್ತುವಿಂದ ಆ, ನಮ್ಮ ಮಕ್ಕಳು ಅವರ ಜೀವನನ ನಾವು ಸೇಫ್ ಆಗಿಡೋದಿಲ್ಲ, ಅಲ್ಲಿ ತನಕ we are not tending our duties properly ಅಂತ ಆಗುತ್ತೆ. ಆ ನಿಟ್ಟಿನಲ್ಲೇ ನಾವು ಜಿಲ್ಲಾಡಳಿತ ಎಲ್ಲ ಸೇರಿ ಆ, ನಾವು ಸಮಾಜಮುಖಿಯಾಗಿ, ಯಾಕಂದರೆ ಇಲ್ಲಿ ಅವೇರ್ನೆಸ್ ಪ್ರೋಗ್ರಾಮ್ ಒಂದಾಗತ್ತೆ, ಕಾನೂನಾತ್ಮಕ ಕ್ರಮ ಇನ್ನೊಂದಾಗತ್ತೆ, ರಿಹ್ಯಾಬಿಲಿಟೇಷನ್ ಮತ್ತೊಂದಾಗುತ್ತೆ. ಸೊ ಈ ಎಲ್ಲ ಮೂರೂ ವಿಚಾರಗಳಲ್ಲಿ ನಾವು ಒಟ್ಟಿಗೆ ಕೆಲಸ ಮಾಡಿ, ನಮ್ಮ ಡಿ ಸಿ ಸಾಹೇಬರ ಅಧ್ಯಕ್ಷತೆಯಲ್ಲಿ ಒಂದು ಎನ್ಕಾರ್ಡ್ ಮೀಟಿಂಗ್ ಅಂತ ನಡೆಯುತ್ತೆ. ಆ ಎನ್ಕಾರ್ಡ್ ಮೀಟಿಂಗಲ್ಲಿ ಇದೆಲ್ಲವನ್ನು ನಾವು ಹೆಲ್ತನ್ನು ಯಾವ ರೀತಿ, ಹೆಲ್ತ್ ಡಿಪಾರ್ಟ್ಮೆಂಟನ್ನು ಯಾವ ರೀತಿ ಆ, ಉಪಯೋಗಿಸ್ಕೋಬೋದು, ಆ, ನಮ್ಮ ಎಜುಕೇಷನ್ ಡಿಪಾರ್ಟ್ಮೆಂಟನ್ನು ಯಾವ ರೀತಿ ಉಪಯೋಗಿಸ್ಕೊಳ್ಬೋದು, ಆಮೇಲೆ ಅಫ್ಕೋರ್ಸ್ ನಮ್ಮ ಪೊಲೀಸ್ ಆಗಿರ್ಬೋದು, ಫಾರೆಸ್ಟ್ ಆಗಿರ್ಬೋದು, ಹಾಗೆ ನಮ್ಮ ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ ಆಗಿರ್ಬೋದು, ಆಮೇಲೆ ನಮ್ಮ ಎನ್ ಜಿ ಒಸ್ ಆಗಿರ್ಬೋದು, ಇವರೆಲ್ಲರನ್ನೂ ನಾವು ಯಾವ ರೀತಿ ಒಂದು ತೊಗೊಂಡು ಹೋಗೋದು ಅನ್ನೋದು ಪ್ರತಿ ತಿಂಗಳು ನಾವು ಒಂದು ಎನ್ಕಾರ್ಡ್ ಮೀಟಿಂಗನ್ನು ಮಾಡ್ತೀವಿ. ಅದರಲ್ಲಿ ನಮ್ಮ ಡಿ ಸಿ ಸಾಹೇಬರ ಅಧ್ಯಕ್ಷತೆಯಲ್ಲಿ ಒಂದು ಪ್ಲ್ಯಾನನ್ನು, ಪ್ರೊಸೀಡಿಂಗ್ಸನ್ನು ಮಾಡಿಕೊಂಡು ಆ ನಿಟ್ಟಿನಲ್ಲಿ ನಾವು ಕೆಲಸವನ್ನು ಮುಂದುವರಿಸ್ತೀವಿ. ಆಲ್ರೆಡಿ ನಿಮಗೆ ಹೇಳಿದ ಹಾಗೆ ನಾವೊಂದು ಪಬ್ಲಿಕ್ಕಿಗೆ ಈಸಿಯಾಗಿ ಒಂದು ಇನ್ಫಾರ್ಮೇಷನನ್ನು ಫ್ಲೋ ಮಾಡೋ ಒಂದು ನಿಟ್ಟಿನಲ್ಲಿ ಆ, ಒಂದು ಪ್ಲ್ಯಾನ್ ಆಲ್ರೆಡಿ ನಡೆದಿದೆ. ವಿತಿನ್ the next ನಮ್ಮ ಮಿನಿಸ್ಟರ್ ಸಾಹೇಬರು ಯಾವಾಗ ಬರ್ತಾರೋ ಅವ್ರ ಕೈಯಲ್ಲೇ ಆ ಒಂದು ವಿಚಾರನ ನಾನು ಬಿಡುಗಡೆ ಮಾಡಿಸೋಕ್ಕೆ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ. ಅದಕ್ಕೆ we will need all your support. So looking forward to working with all of you. ನಿಮ್ಮೆಲ್ಲರ ಜೊತೆ ಒಟ್ಟಿಗೆ ಕೆಲಸ ಮಾಡೋಣ ಅಂತ ಹೇಳ್ತಾ, ಆ, ಈ ದಿನ ಇಲ್ಲಿ ನನಗೆ ನೀವು ಕರೆದು ಇಷ್ಟು ಪ್ರೀತಿಯಿಂದ ಮಾತಾಡ್ಸೋದಕ್ಕೆ ನನ್ನ ಕಡೆಯಿಂದ ವೈಯಕ್ತಿಕವಾಗಿ ಧನ್ಯವಾದಗಳನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ.